ಇವತ್ತು ಭಾಳ ನೋವಾಗ್ತಾ ಇದೆ ನಮ್ಮೆಲ್ಲ ಚಿತ್ರರಂಗಕ್ಕೆ. ಚಿತ್ರರಂಗ ದೊಡ್ಡ ಕೊಂಡಿ ಇವತ್ತು ಕಳಿಸ್ಕೊಂಡಿದೆ. ಅವರು ಗೌರವ ಸೂಚಿಸೋದು ನಮ್ಮ ಆದ್ಯ ಕರ್ತವ್ಯ. ಚಿತ್ರೋದ್ಯಮದಲ್ಲಿ ವಾಣಿಜ್ಯ ಮಂಡಳಿ ಆಗಲಿ, ನಿರ್ಮಾಪಕ ಸಂಘ ಆಗಲಿ, ಅವರ ಸಾವನ್ನು ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಅವ್ರ ಕುಟುಂಬಕ್ಕೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಪ್ಲಸ್ ಅವ್ರು ದುಃಖ ತಡ್ಕೊಳ್ಳೋ ಶಕ್ತಿ ಕೂಡ ಕೊಡಲಿ ಅಂತೇಳಿ ನಾವು ಸಾಂಕೇತಿಕವಾಗಿ ನಾಳೆ ನಾವು ವಾಣಿಜ್ಯ ಮಂಡಳಿ ಬಂದ್ ಮಾಡಿ, ಬಹುಶಃ ಎಲ್ಲ ಮಾರ್ನಿಂಗ್ ಶೋಗಳು ನಗರ ಪ್ರದೇಶ, ರಾಜ್ಯ ಮಟ್ಟದಲ್ಲಿ ಮಾರ್ನಿಂಗ್ ಶೋಗಳನ್ನು ಗೌರವಪೂರ್ವಕ ಒಂದಿನ ಬಂದ್ ಮಾಡ್ತಾ ಇದ್ದೀವಿ. ಪ್ಲಸ್ ಬೆಂಗಳೂರು ನಗರ ಪ್ರದೇಶದಲ್ಲಿ ಬೆಳಗ್ಗೆ 7ರಿಂದ 12 ಗಂಟೆ ತನಕ ನಮ್ಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳು ಆದಿಯಾಗಿ ಬರ್ತಾ ಇದ್ದಾರೆ. ಆ ಗೌರವಕ್ಕೋಸ್ಕರ ಅಕಸ್ಮಾತ್ ನಗರ ಪ್ರದೇಶಗಳಲ್ಲಿ ಶೂಟಿಂಗ್ ನಡೀತಾ ಇದ್ದರೆ ತಮಗೆ ತೊಂದರೆ ಆಗದ ಪಕ್ಷದಲ್ಲಿ ಬಂದ್ ಮಾಡಿ ಅವ್ರಿಗೆ ಗೌರವ ಸೂಚಿಸಬೇಕು ಅಂತ ನಾನು ವಾಣಿಜ್ಯ ಮಂಡಳಿ ಬಗ್ಗೆ ಚಿತ್ರೋದ್ಯಮ ತಾವು ಕೇಳ್ಕೊತಾ ಇದ್ದೀನಿ.
ಹಿರಿಯ ಚೇತನ, ಚಿತ್ರರಂಗವನ್ನು ಕಟ್ಟಿ ಬೆಳೆಸಿ ಉಳಿಸಿದ ಮಹಾಚೇತನ ದ್ವಾರಕೀಶರವರು ನಮ್ಮ ಮುಂದೆ ಇಲ್ಲ. ಭಗವಂತನ ಲೀಲೆ. ಆದರೆ ಈ ವಯಸ್ಸಿನಲ್ಲಿ ಅವರು ಎಲ್ಲವನ್ನೂ ನೋಡಿದ್ದಾರೆ. ಅಂಥ ಚೇತನ ನಮ್ಮನ್ನು ಅಗಲಿದ್ದು ಚಿತ್ರರಂಗಕ್ಕೆ ತುಂಬಲಾರದ ಕಷ್ಟ, ನಷ್ಟ. ಅವರ ಗೌರವಾರ್ಥ ನಾಳೆ ಬೆಳಗ್ಗಿನ ಆಟ ಯಾವುದೇ ಚಿತ್ರ ಪ್ರದರ್ಶನವನ್ನು ನಡೆಸದೆ ಬಂದ್ ಮಾಡುವ ಮೂಲಕ ಅವರಿಗೆ ಗೌರವವನ್ನು ಸೂಚಿಸಬೇಕು ಅಂತೇಳಿ ರಾಜ್ಯದ ಎಲ್ಲ ಚಿತ್ರಮಂದಿರಗಳು ಮತ್ತು ರಾಜ್ಯದ ಎಲ್ಲ ಮಲ್ಟಿಪ್ಲೆಕ್ಸ್ಗಳು ಸಹ ಬೆಳಗಿನ ಪ್ರದರ್ಶನವನ್ನು ಬಂದ್ ಮಾಡ್ತಾ ಇದ್ದೀವಿ. ಇದು ನಾವು ಚಿತ್ರರಂಗದ ಪರವಾಗಿ ಮಹನೀಯರಿಗೆ ನೀಡ್ತಾ ಇರುವಂಥ ಗೌರವ ಆಗಿದೆ. ಇದಕ್ಕೆ ಎಲ್ಲರ ಸಹಕಾರ ಇದೆ, ಸಹಕರಿಸ್ತಾರೆ ಅನ್ನೋ ವಿಶ್ವಾಸನೂ ಇದೆ. ಇದನ್ನು ಮಾಧ್ಯಮದ ಮೂಲಕವೇ ನಾವು ಎಲ್ಲರಿಗೂ ಸಹ ಈ ಮಾಹಿತಿಯನ್ನು ತಲುಪಿಸ್ತಾ ಇದ್ದೀವಿ. ಎಲ್ಲ ದಯವಿಟ್ಟು ಸಹೃದಯ ಚಿತ್ರಮಂದಿರದ ಮಾಲೀಕರು ಈ ಮಹಾಚೇತನ, ಏಕೆಂದರೆ 60 ವರ್ಷಗಳ ಕಾಲ ಅವರ ನಿರಂತರ ಜೀವನದಲ್ಲಿ ಚಿತ್ರರಂಗವನ್ನು ಕಟ್ಟಿದ್ದಾರೆ, ಬೆಳೆಸಿದ್ದಾರೆ, ಉಳಿಸಿದ್ದಾರೆ. ಇವತ್ತಿನ ಚಿತ್ರರಂಗದ ಕಷ್ಟವನ್ನು ಸಹ ನೋಡಿದ್ದಾರೆ. ಆ ಕಷ್ಟವನ್ನು ನೋಡಿ ಅವರು ಸಹ ಹೇಳ್ತಾ ಇದ್ರು, ಚಿತ್ರರಂಗ ಇನ್ನೂ ಚೇತರಿಸ್ಕೊಬೇಕು, ಇನ್ನು ಭಾಳಷ್ಟು ಜನದ ಶ್ರಮ ಬೇಕು ಅಂತ ಹೇಳ್ತಾ ಇದ್ರು. ಅಂಥ ಮಹನೀಯರು ಇವತ್ತು ನಮ್ಮ ಕಣ್ಮುಂದೆ ಇಲ್ಲ. ಅವ್ರಿಗೆ ಗೌರವಾರ್ಥ ನಾಳೆ ಬೆಳಿಗ್ಗೆ ಮಾರ್ನಿಂಗ್ ಶೋ ಬಂದ್ ಮಾಡೋ ಮೂಲಕ ನಾವೆಲ್ಲರೂ ಗೌರವ ಸಲ್ಲಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಚಿತ್ರಮಂದಿರದ ಮಾಲೀಕರಿಗೆ, ಮಲ್ಟಿಪ್ಲೆಕ್ಸ್ನವರಿಗೆ ಸಹೃದಯದಿಂದ ಮನವಿಯನ್ನು ಮಾಡ್ತಾ ಇದ್ದೀನಿ.